Hi hello friends, Kannamma collection ಸ್ಯಾರೀಸ್ಗೆ welcome ಅಂತ ಹೇಳ್ತಾ ನೋಡ್ರಿ, ಇಲ್ಲಿ ನಿಮ್ಗೆ ಅನುಶ್ರೀ ಮ್ಯಾಮ್ ಅವರು ವೇರ್ ಮಾಡಿರೋಂಥ ಸ್ಯಾರಿ ಬಂದೈತೆ. ಸೊ ಯಾರಿಗಾದ್ರೂ ಬೇಕಂದ್ರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. All over India free shipping ಇರ್ತೈತಿ. ಸ್ಯಾರಿ ಪ್ರೈಸ್ ಬಂದು ನಿಮಗೆ ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಆಗಿರುತ್ತೆ. ಕನ್ಫ್ಯೂಸ್ ಮಾಡ್ಕೊಳಕ್ ಹೋಗ್ಬೇಡಿ, ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಆಗಿರುತ್ತೆ. ಸ್ಯಾರಿ ನೋಡಿ, orange with wine colour combination ಆಗೈತೆ. ಸಾ ಬಾರ್ಡ್ರು ಕೂಡ ಟು ಡಿ ಒಳಗೆ ಕಾಂಬಿನೇಷನ್ ಐತಿ. ಸ್ಯಾರಿ ಫುಲ್ ಬುಟ್ಟ ಬುಟ್ಟ ಬಂದೈತೆ. ಮತ್ತು ಇದು ಬಾರ್ಡರು ಇಲ್ಲಿ ಬಂದು ನಿಮಗೆ ಸ್ಯಾರಿದು ನೋಡಿ ಪಲ್ಲು ಐತೆ, ರಿಚ್ ಆಗಿ ಬಂದೈತೆ ಪಲ್ಲು. ಇದು ಬಂದು ನಿಮಗೆ ಸ್ಯಾರಿದು ಬ್ಲೌಸು. ಮತ್ತು ನಾನು ನಿಮಗೆ ಎಲ್ಲ ಸ್ಯಾರಿ ಫುಲ್ಲು ಓಪನ್ ಮಾಡಿನೇ ತೋರಿಸ್ಬಿಟ್ಟಿದ್ದೀನಿ. ಮತ್ತೆ ವಿಡಿಯೋ ಕಾಲ್ ಮಾಡಿ ಅವೈಲೇಬಲ್ ಇರೋದಿಲ್ಲ. ಮತ್ತು ನೀವು ಸ್ಯಾರಿ ತೊಗೊಂಡ್ರೆ ಡ್ಯಾಮೇಜು ಏನು ಇರೋದೇ ಇಲ್ಲ, ನಾನೆಲ್ಲ ಚೆಕ್ ಮಾಡೇ ಕೊಟ್ಟಿರ್ತೀನಿ. ನಿಮ್ಮ ಸ್ಯಾರಿ ಬೇಕು ಅಂತಂದ್ರೆ ತೊಗೊಂಡಾದ್ಮೇಲೆ ನೀವು ಏನಾದರೂ ಎಕ್ಸ್ಚೇಂಜ್ ಮಾಡ್ತೀನಿ ಅಂದರೆ ಕಲರ್ ಎಕ್ಸ್ಚೇಂಜ್ಗೆ ಆಪ್ಷನ್ ಇರೋದಿಲ್ಲ. ಮತ್ತು all over India free shipping ಇರ್ತೈತಿ. ನಿಮ್ಗೆ ಏನಾದರೂ ಡ್ಯಾಮೇಜ್ ಇದ್ರೆ ನೀವು ಸೀರೆ ತೊಗೊಂಡಾಗ ಮತ್ತು ಸೀರೆ ನಿಮ್ಮ ಮನೆಗೆ ಬಂದಾಗ ಅನ್ಬಾಕ್ಸಿಂಗ್ ವಿಡಿಯೋ ಮಾಡಬೇಕಾಗತ್ತೆ. ನೀವು ಒಬ್ಬರೇ ಇರಬೇಕಾಗತ್ತೆ ಮತ್ತು ಅದನ್ನು ವಿಡಿಯೋ ಮಾಡಿ ನೀವು ನಮಗೆ ಕಳಿಸ್ಬೇಕಾಗತ್ತೆ. ಏನಾದರೂ ಡ್ಯಾಮೇಜ್ ಇದ್ರೆ ಹಂಗಿದ್ರೆ ನಾವು ಅಷ್ಟೇ ಎಕ್ಸ್ಚೇಂಜ್ ಮಾಡ್ಕೋತೀವಿ, ಇಲ್ಲಾಂದರೆ ಎಕ್ಸ್ಚೇಂಜ್ ಇರೋದಿಲ್ಲ. ಮತ್ತು ವೀಡಿಯೋ ಕಾಲ್ ಮಾಡಿಬಿಟ್ಟು ಸುಮ್ಮನೆ ವಿಡಿಯೋ ಕಾಲ್ ಮಾಡೋದು, ಸೀರೆ ನೋಡೋದು, ಆಮೇಲೆ ಬೇಡ ಅನ್ನೋದು ಮಾಡೋಕೆ ಹೋಗ್ಬೇಡಿ. ಫುಲ್ಲು ಸಾರಿ ತೋರಿಸ್ಬಿಟ್ಟಿದ್ದೀನಿ ನಿಮಗೆ. ಸಾರಿ ಫುಲ್ ಹಿಂಗೆ ಇರುತ್ತೆ. ಇಲ್ಲಿ ಕೆಳಗಡೆ ತೋರಿಸು, ಇಲ್ಲಿ ನೋಡಿ, ಸಾರಿ ಫುಲ್ ಎಲ್ಲ ಇದೇ ಥರ ಇರುತ್ತೆ. ಇದು ಬಂದು ನಾನು ನಮ್ಮ ಮನೆ ಓಪ್ನಿಂಗ್ಗೆ ವೇರ್ ಮಾಡೋಕೆ ತೊಗೊಂಡಿರುವಂಥ ಸಾರಿ. ಅದಕ್ಕೆ ಇರಲಿ ಅಂತ ಎಲ್ಲರಿಗೂ ನೋಡಿ, ಇದು ನಾನೇ ವೇರ್ ಮಾಡಬೇಕು ಅಂತ ನಾನು ಈ ಥರ ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ. ಉಳಿದಿರೋ ಸ್ಟಾಕ್ ಎಲ್ಲ ಇಲ್ಲೇ ಅದಾವ. ನಿಮ್ಗೆ ಬೇಕಂದ್ರೆ ಬೇಗ ಬೇಗ ಬುಕ್ ಮಾಡ್ಕೋಬೇಕು. ಇದು ನನಗೆ ನಾನು ತೊಗೊಂಡಿರೋದು, ನಮ್ಮ ಮನೆಯ ವಾಸ್ತು ಶಾಂತಿಗೆ ವೇರ್ ಮಾಡೋಕ್ಕೆ ತೊಗೊಂಡಿದ್ದೀನಿ. ಇದನ್ನೇ ವೇರ್ ಮಾಡ್ತೀನಿ ಯಾವತ್ತು. ಇದನ್ನು ಸ್ಟಿಚ್ ಮಾಡಕ್ಕೆ ಕೊಡ್ತೀನಿ ಸ್ಯಾರಿನ, ಬ್ಲೌಸು ಮತ್ತು ಸ್ಯಾರಿ ಸ್ಟಿಚ್ ಮಾಡಿಸಿ ನಾನು ಅವತ್ತು ವೇರ್ ಮಾಡಿ ನಿಮ್ಗೆ ಫೋಟೋ ಕಳಿಸ್ತೀನಿ ನೋಡುವಂತ್ರೆ. ಆದರೆ ಅದು ಇನ್ನೂ ಸ್ವಲ್ಪ ದಿನ ಆಗುತ್ತೆ, ಅಷ್ಟರಲ್ಲಿ ಈ ಸೀರೆ ಎಲ್ಲ ಖಾಲಿ ಆಗಿರ್ತಾವೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್ ಅದಾವ. ಯಾರಿಗಾದ್ರೂ ಬೇಕಂದ್ರೆ all over India free shipping ಇರ್ತೈತಿ. ಮತ್ತು ಪ್ರೈಸ್ ಕೂಡ ಕಮ್ಮಿ ಮಾಡ್ತೀರಾ ಅದು ಇದು ಅಂತ ಕೇಳಕ್ಕೆ ಹೋಗ್ಬೇಡಿ.
ಹಾಯ್ ಎಲ್ಲರೂ ಏನಂತೀರಾ, ನನಗೆ ಸೀರೆ ವಿಡಿಯೋ ಬೇಡ, ನಂಗೆ ಸೀರೆ ವಿಡಿಯೋ ಬೇಡ, ಮತ್ತು ನನಗೆ ಬರೇ ಕಾರ್ಟೂನ್ ವಿಡಿಯೋ ಹಾಕಿ ಅಂತೀರಾ. ಕಾರ್ಟೂನ್ ವಿಡಿಯೋ ಮಾಡೋರು ನಾವೇ ಅಂದಮೇಲೆ ನಮ್ಮನ್ನು ಸ್ವಲ್ಪ ನೀವು ಬೆಳೆಸ್ಬೇಕಾಗತ್ತಲ್ವ. ನಾನೇನೋ ನಿಮಗೆ ಇದು ಮಾಡತ್ತಿಲ್ಲ, ಒಬ್ಬೊಬ್ರು ಅಂತಾರೆ, ಮತ್ತು ನನಗದು ಹೇಳೋಕ್ಕೂ ಭಯ ಆಕೈತಿ. ಅಯ್ಯೋ ಮತ್ತು ನಿಮ್ಮದು ಏನು ಬ್ಲ್ಯಾಕ್ ಮೇಲ್ ಮಾಡ್ತಾಯಿದ್ದೀರಾ, ಇನ್ಸ್ಟಾಗ್ರಾಮ್ ಫಾಲೋ ಮಾಡು ಅಂತ ಹೇಳ್ತಾ ಇದ್ದೀರಲ್ಲ, ಬ್ಲ್ಯಾಕ್ ಮೇಲ್ ಮಾಡ್ತಾಯಿದ್ದೀರ ಅಂತ. ಏನಿಲ್ಲ, ನನ್ನ ಮೇಲೆ ಪ್ರೀತಿ ಇದ್ದರೆ ನೀವು ಫಾಲೋ ಮಾಡೇ ಮಾಡ್ತೀರಾ, ಇಲ್ಲ ಅಂದರೆ ಇಲ್ಲ. ಹಾಗೆ ವಿಡಿಯೋ ಬೇಕು ಅಂದರೆ ವಿಡಿಯೋ ಮಾಡ್ತೀನಿ ನಾನು. ಇವತ್ತು ಬೆಳಗ್ಗೆನೇ ಬೆಳ ಬೆಳಗಾವಿಗೆ ಹೋಗಿದ್ದೆ ನಾನು, ಬರೋದು ಇವಾಗ ಜಸ್ಟ್ ಬಂದೆ. ಹಾಗಾಗಿ ಆ ಸೀರೆನೂ ಬರೋವಾಗ ತೊಗೊಂಡು ಬಂದಿದ್ನಲ್ಲ, ಹೆಂಗೋ ರೆಡಿನೂ ಇದ್ದೆ, ಸೀರೆ ಉಟ್ಕೊಂಡು ರೆಡಿನೂ ಆಗಿದ್ದೆ ಅಂತ ಅದೇ ಸೀರೆಯಲ್ಲಿ ವೀಡಿಯೋ ಮಾಡಿಬಿಟ್ಟೆ. ಅದೇನು ನಾನು ಹಾಕ್ಕೊಂಡು ವೇರ್ ಮಾಡಿ ತೋರಿಸ್ತಾ ಇದ್ದೀನಲ್ಲ ಸ್ಯಾರಿ, ಅದು ನನಗಂತಲೇ ತೊಗೊಂಡಿರೋದು. ನಮ್ಮ ಮನೆ ಓಪ್ನಿಂಗ್ಗೆ ನಾನು ವೇರ್ ಮಾಡೋಕ್ಕಂತ ತೊಗೊಂಡಿದ್ದೀನಿ.
ಅದ್ರ ಜೊತೆ ಇನ್ನೊಂದು ನಾಲ್ಕೈದು ಪೀಸು ತೊಗೊಂಡು ಬಂದ್ರಾಯ್ತು, ನೋಡೋಣ ತೊಗೋತಾರೆ ಯಾರೂ ಇಲ್ಲ ಅಂತ. ಸೊ ಅದ್ರ ಜೊತೆ ಇನ್ನೊಂದು ನಾಲ್ಕೈದು ಪೀಸ್ನ ತರಿಸಿದ್ದೆ ನಾನು, ಮಾಡ್ಸೋಕೆ ಹೇಳಿದ್ದೆ. ಸೊ ಅದೇ ರೀತಿ ಕಾನ್ಸೆಪ್ಟ್ ಒಳಗೆ ಮಾಡಿಸಿದ್ದೀನಿ. ಸಖತ್ತಾಗೈತೆ. ಆರೆಂಜ್ಗೆ ವಿತ್ ವೈನ್ ಕಲರ್ ಕಾಂಬಿನೇಷನ್ ಒಳಗೆ ಸಖತ್ತಾಗಿ ಸಾರಿ ಬುಟ್ಟ ಮಾಡ್ಸೀನಿ. ಯಾರಿಗಾದ್ರೂ ಬೇಕಂದ್ರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಎಲ್ಲರ ಕಡೆ ನಿಮ್ಗೆ ಸಾವಿರದ ಒಂಬತ್ತು ಐವತ್ತು, ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ಈ ಥರ ಕಾನ್ಸೆಪ್ಟ್ ಒಳಗೆ ಸಿಗ್ತಾ ಇದಾವೆ ಸಾರಿ ಅವು. ಅವರು ಡಬಲ್ ಟು ತ್ರಿಬಲ್ ರೇಟ್ ಹಾಕ್ಕೊಂಡು ನಿಮ್ಗೆ ತೊಗೊಳಕತ್ತಾರ. ನಾನು all over India free shipping ಕೊಟ್ಟು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಕೊಡ್ತಾಯಿದ್ದೀನಿ. ಯಾರಿಗಾದ್ರೂ ಬೇಕಂತಂದ್ರೆ ಬೇಗ ಬೇಗ ತೊಗೊಳ್ಳಿ ಮತ್ತು ಬುಕ್ ಮಾಡ್ಕೊಳ್ಳಿ. ಲಿಮಿಟೆಡ್ ಸ್ಟಾಕ್ ಅದಾವ, ಬೇಗ ಬುಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದೇ ರೀತಿ ನನ್ನ ವಿಡಿಯೋ ನೋಡ್ತಾರೆ, ಸಪೋರ್ಟ್ ಮಾಡಿ. ಇನ್ನು ನನ್ನ ಮನೆ ಓಪ್ನಿಂಗ್ ಬಂತು, ಹಾಗಾಗಿ ಕೆಲಸಗಳು ಜಾಸ್ತಿ ಜಾಸ್ತಿ ಆಗ್ತಾವೆ, ಸ್ವಲ್ಪ ವಿಡಿಯೋಗಳು ಇದಾಗ್ತಿರ್ತಾವೆ. ನಾಳೆ ಕಂಟಿನ್ಯೂ ಆಗಿ ವಿಡಿಯೋ ಹಾಕ್ತೀನಿ. ಇವತ್ತು ಬೆಳಗಾವಿಗೆ ಹೋಗಿರೋದ್ರಿಂದ ವಿಡಿಯೋ ಹಾಕೋಕ್ಕಾಗಲಿಲ್ಲ, ಬೈಯಕ್ಕೆ ಹೋಗಬೇಡಿ. ನಿಮ್ದು ವಿಡಿಯೋನೇ ಹಾಕಿಲ್ಲ, ಬರೇ ಸೀರೆದು ಆಯ್ತು ಅಂತೀರ. ಹಾಗಾಗಿ ನಾನು ಏನು ಮಾತಾಡೋಕೆ ಹೋಗತ್ತಿಲ್ಲ, ಸ್ವಲ್ಪ ಸುಮ್ಮನೆ ಆಗ್ಬಿಡತ್ತೀನಿ. ಬ್ಯಾಸಿಗೆಲ್ಲ ಚಾಲೂ ಆಯಿತು. ಸೆಕೆ ಅಂದ್ರೆ ಸೆಕೆ, ಅಡುಗೆ ಮನೆಗೆ ಬಂದ್ರೆ ಸಾಕು ಸೆಕೆ ಆಕೈತಿ. ನಾನು ಏನು ಅನ್ಕೋತೇನೆ ಅಂದ್ರೆ ಬೈಯಕ್ಕೆ ಹೋಗ್ಬೇಡ್ರಿ, ವಿಡಿಯೋ ಮಾಡೋದು ಬಿಟ್ಟು ಇದನ್ನೇನು ವಿಡಿಯೋ ಮಾಡಿ ಹಾಕ್ತಾಯಿದ್ದೀಯ ಅಂತ ಅನ್ಬೇಡಿ. ನೀವೇನಾರು ಅಂದ್ರೆ ನನಗೆ ಮನ್ಸಿಗೆ ಹತ್ತು ಬಿಡ್ತೈತಿ. ಯಾಕಂದ್ರೆ ಅಷ್ಟು ನಾನು ಯಾರ ಕಡೆ ಬೈದ್ರೆ ಒಳ್ಳೆ ವಾಪಸ್ ಅವ್ರಿಗೆ ಬೈಯಕ್ಕೆ ಹೋಗಲ್ಲ. ಮನಸ್ಸಲ್ಲೇ ನೋವಲ್ಲಿ ಇಟ್ಕೊಂಡು ಕೊರಗ್ತಾ ಇರ್ತೀನಿ, ಅದೇ ಟೆನ್ಷನ್ ಆಗಿ ವಿಡಿಯೋ ಮಾಡೋಕ್ಕೂ ಆಗಲ್ಲ ನಂಗೆ, ಹಂಗಾಗ್ಬಿಡ್ತೈತಿ. ಹಾಗಾಗಿ ನಾನು ಏನಾದರೂ ಬ್ಯಾಡ್ ಕಮೆಂಟ್ ಹಾಕಿದ್ರೆ ಅವ್ರನ್ನ ಹೈಡ್ ಮಾಡಿಬಿಡ್ತೇನೆ ಹೊರತು ನಾನು ಅವ್ರನ್ನ ಹೊಳ್ಳಿ ವಾಪಸ್ ಮಾತಾಡೋಕ್ಕೆ ಹೋಗಲ್ಲ. ನಾನು ನಿಮ್ಮ ಮನೆ ಮಗಳು ಅಂದ್ಕೊಳ್ಳಿ, ನಿಮ್ಮ ಅಕ್ಕ ತಂಗಿ ಏನೋ ಅಂತ ನಿಮ್ಮ ಮನೆ ಮಗಳು ಅಂದ್ಕೊಂಡು ಪ್ಲೀಸ್ ಸಪೋರ್ಟ್ ಮಾಡಿರಿ. ಸೀರಿಯಸ್ ಒಂದು ವಿಡಿಯೋ ಹಾಕತ್ತೀನಲ್ಲ, ಪ್ಲೀಸ್ ನೋಡಿರಿ, ದಯವಿಟ್ಟು ಬೇಡ ಅನ್ನೋಕ್ಕೆ ಹೋಗ್ಬೇಡ್ರಿ. ನಾನೇನು ವಿಡಿಯೋದಾಗ ಮಧ್ಯಕ್ಕೆ ಹಾಕಲ್ಲ, ಲಾಸ್ಟಲ್ಲಿ ವಿಡಿಯೋ ಎಲ್ಲ ಮುಗಿದ್ಮೇಲೆ ಅದನ್ನು ಹಾಕ್ತೇನೆ. ಪ್ಲೀಸ್ ಸಪೋರ್ಟ್ ಮಾಡಿರಿ, ಬೇಡ ಅನ್ನೋಕ್ಕೆ ಹೋಗ್ಬೇಡಿ. ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರಬೇಕು, ನನ್ನ ವಿಡಿಯೋ ಮೇಲೆ ಇರಬೇಕು, ನನ್ನ ಸೀರೆ ಅಂಗಡಿ ಮೇಲೆ ಇರಬೇಕು. ಯಾರಿಗಾದ್ರೂ ಬೇಕಂದ್ರೆ ರೀಸನೇಬಲ್ ಪ್ರೈಸ್ ಒಳಗೆ ಕೊಡಾಕತ್ತೀನಿ ಸಾರಿನ. ಅದು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಇರ್ತೈತಿ. ಬೇಕಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕಾಣತೈತಿ, ತೊಗೊಳ್ರಿ. ಈಗ ತಂದ ತಕ್ಷಣವೇ ಒಬ್ರು ಮೇಡಮ್ ಅವರು ಬೆಂಗಳೂರಿಂದ ಸುಧಾರಾಣಿ ಅಂತ ಅವರು ಮೇಡಮ್ ಅವರು ತೊಗೊಂಡ್ರು. Thank you so much. ಅವ್ರು ಮೊನ್ನೆನೇ ಫೋಟೋ ಹಾಕಿದ್ದೆ ನಾನು, ಬುಕ್ ಮಾಡ್ಕೊಂಡಿದ್ರು ಅವರು, ಅದಕ್ಕಾಗಿ ಇವತ್ತು ತಗೊಂಡೇ ಬಿಟ್ರು ಅವರು. ಪ್ಯಾಕ್ ಮಾಡಿ ಕೊಟ್ಟೆ ಬಂದೆ ನಾನು. ಅವರು ಕೊಟ್ಟು ಬಂದು ಕೊರಿಯರ್ ಆಫೀಸ್ದವ್ರು ಕೊಟ್ಟು ಬಂದು ಇವಾಗ ಚಹಾ ಕುಡಿತಾ ಇದ್ದೀನಿ ನೋಡಿ. ಚಹಾದ ಕಪ್ಪು ಇಲ್ಲೇ ಐತೆ, ಹಿಡ್ಕೊಂಡು ನಿಮ್ಮ ಜೊತೆ ಮಾತಾಡ್ತಾ ನಾನು ಆಮೇಲೆ ಕುಡಿದ್ರಾಯ್ತು ಅಂತ ಇದು ಮಾಡ್ತಾಯಿದ್ದೀನಿ. ಅಡುಗೆ ಮನೇಲಿ ನೋಡಿ ಎಲ್ಲ ಹಾಗೆ ಪಾತ್ರೆ ಇಟ್ಟು ಎಲ್ಲ ಇಟ್ಟು ಅಕ್ಕಿ ಇಟ್ಟು ನಾನು ಇದಕ್ಕೆ ಹೋಗಿದ್ದೆ, ಬೆಳಗಾವಿಗೆ ಹೋಗಿದ್ದೆ. ಜಸ್ಟ್ ಬಂದು ಅದೇ ಸೀರೆ ರೆಡಿ ಇದ್ನಲ್ಲ ಹಾಗೆ ವಿಡಿಯೋ ಮಾಡುವಂದು ಹಾಕ್ಬಿಟ್ಟೆ. ಅದನ್ನು ಹಾಕಿ ಮತ್ತೀಗ ಅಡುಗೆ ಮಾಡಬೇಕು. ನಿಮ್ಮ ಪ್ರೋತ್ಸಾಹ ನಿಮ್ಮ ಆಶೀರ್ವಾದ ಇರಲಿ, ಬೇಡ ಅನ್ನೋಕ್ಕೆ ಹೋಗ್ಬೇಡಿ, ಸಪೋರ್ಟ್ ಮಾಡಿರಿ. ನಿಮ್ಮ ಅಕ್ಕ ತಂಗಿ ಅಂದ್ಕೊಂಡು ಪ್ಲೀಸ್ ಸಪೋರ್ಟ್ ಮಾಡಿರಿ. ಬ್ಯಾಡ್ ಕಮೆಂಟ್ ಅಂತೂ ಹಾಕೋಕ್ಕೆ ಹೋಗ್ಬೇಡಿ. ನಾನು ಖಂಡಿತ ಕನ್ಫರ್ಮ್ ಆಗಿ ಕಾರ್ಟೂನ್ ವಿಡಿಯೋ ಮಾಡಿ ಹಾಕ್ತೀನಿ, ನಿಮಗೆ ಡಿಸ್ಟರ್ಬ್ ಮಾಡಲ್ಲ. ಮಧ್ಯೆ ಏನಾದರೂ ನೀವು ಕಮೆಂಟ್ ಮಾಡಿರ್ತಾರಲ್ಲ ಅದಕ್ಕೆ ಆನ್ಸರ್ ಮಾಡಿರ್ತೇನೆ ಹೊರತು ಡಿಸ್ಟರ್ಬ್ ಮಾಡಲ್ಲ. ನಾನು ಬೇಕು.